ಇಂದು ಮೇ 24ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಈ ಅಪೂರ್ವ ಬರಹ. ಇಲ್ಲೊಂದು ಉತ್ತಮವಾದ ಚಿಂತನೆ ಉಂಟು. ಮೊದಲು ಇಂಗ್ಲೀಷ್ ಓದು, ನಂತರ ಅದರ ಭಾವಾರ್ಥ ಕನ್ನಡದಲ್ಲಿ. ಶಿರೋನಾಮೆ Feathers in the Wind. Feathers in the Wind. The mother of a girl much given to slandering was desperate because no punishment from her was effective enough to stop her daughter. Finally, she decided to teach her a real lesson. Taking a pillow, she told the girl to cut it open. This done, she said, empty the pillow out the window. Wait a few minutes, then go out and pick all the feathers. But, mother, I can't, the daughter replied. The wind will blow them all over the street. <laughs> Exactly, came the answer. That is just the way it is with the tales you spread. Once they are told, there is no way of taking them back. The bits of gossip and rumor passed on so freely, with little or no thought about the harm they may do, can blow into the lives of hundreds of people and become irretrievable. The more you try to develop the good in others, the less you will be concerned with their faults. Oh, oh. Putting this method into practice will give you a forecast to heaven. <laughs> Sorry, foretaste to heaven. A slippery mouth worketh ruin. Proverbs 26:28. <coughs> Feathers in the Wind, ಗಾಳಿಯಲ್ಲಿರಿಸಿದ ಗರಿಗಳು. ಓಹೋ, ಗಾಳಿಯಲ್ಲಿರಿಸಿದ ಗರಿಗಳು. ಆ ತಾಯಿ ತನ್ನ ಮಗಳು ಸುಳ್ಳ ಸುದ್ದಿಗಳನ್ನು, ದೋಷದ ಸುದ್ದಿಗಳನ್ನು ತಂದು ಹರಡ್ತಾ ಇರ್ತಾಳೆ. ಅದನ್ನು ಕೇಳಿ ಆಕೆ ತಾಯಿಗೆ ಭಾಳ ಕೆಟ್ಟ ಅನ್ನಿಸ್ತದೆ. ಮಾಡಬೇಡ, ಆಡಬೇಡ, ಅಂಥದ್ದು ಮಾಡಬಾರ್ದು, ನಿನಗೆ ಊಟಕ್ಕೆ ಹಾಕೋದಿಲ್ಲ ನೋಡಿ ಅವತ್ತು ಹಂಗೆ ಮಾತಾಡಿ ಅಂತ ಮಾತಾಡಿ ಅಂತ ಇಂಥವೆಲ್ಲ ಎಷ್ಟೊಂದು ಶಿಕ್ಷೆಯನ್ನು ಕೊಟ್ಟರು ಆಕೆ ಅಂತಹ ಸುದ್ದಿಯನ್ನು ಹರಡುವುದನ್ನು ಬಿಡಲಿಲ್ಲ. ಶಾಲ್ಯಾಗ ಆಗ್ತಿರ್ತಾವೆ, ರಸ್ತೆದಾಗ ಆಗ್ತಿರ್ತಾವೆ, ಕೇಳ್ಕೊಂಬಂದು ಆ ಸುದ್ದಿಗಳನ್ನು ಹರಡ್ತಾ ಇರ್ತಾಳೆ. ಏನು ಮಾಡಬೇಕು ಅಂತ ಕೊನೆಗೆ ಆ ತಾಯಿ ಆಕೆಗೊಂದು ನಿಜವಾದ ಪಾಠ ಕಲಿಸ್ಬೇಕು ಅಂತ ಮಾಡ್ತಾಳೆ. ತನ್ನ ಮನೆಯಾಗಿದ್ದಂಥ ಒಂದು ಪಿಲೋ ತೊಗೊಂಬರ್ತಾಳೆ. ಆ ಪಿಲೋ ತೊಗೊಂಬಂದು ಏನು ಹೇಳ್ತಾಳೆ ಗೊತ್ತಾ? ನೋಡು, ಒಂದು ಕೆಲಸ ಮಾಡು, ಆ ಪಿಲೋ ಹರಿ ಅಂತ ಹರತ್ತಾಳೆ ಆಕಿ. ಆಕಿ ಆ ಹುಡುಗಿ ಹರಿತಾಳೆ. ಅದರೊಳಗೆ ಏನಿರ್ತಾವೆ, ಗರಿಗಳು ತುಂಬಿರ್ತಾರೆ. ನೋಡು, ಹೋಗ ಕಿಟಕಿ ಹತ್ರ ಹೋಗು, ಕಿಟಕಿಯಿಂದ ಅವನ್ನು ಹೊರಗೆ ಒಗಿ ಅಂತ ಹೇಳ್ತಾಳೆ. ಆ ಗರಿಗಳನ್ನು ಆಕಿ ಹೊರಗೆ ಒಗಿಲಿಕ್ಕೆ ಹೋಗ್ಬೇಕಂದ್ರೆ ಆಮೇಲೆ ಏನು ಮಾಡು, ಹೊರಗೆ ಹೋಗಿ ಅವನ್ನೆಲ್ಲ ಆರಿಸ್ಕೊಂಬ ಅಂತ ಹೇಳ್ತಾಳೆ. ಹಾಂ ಅಮ್ಮ, ಅದು ಸಾಧ್ಯ ಇಲ್ಲ ಅಂತಾಳ ಹುಡುಗಿ. ಯಾಕೆ ಸಾಧ್ಯ ಇಲ್ಲ? ಅದು ಯಾಕೆ ಸಾಧ್ಯ ಇಲ್ಲ ಅಂತಾಳೆ. ನೋಡು, ನೀ ಏನವೆಲ್ಲ ಕಥೆಗಳ ವದಂತಿಗಳನ್ನು, ಆ ಸುಳ್ಳು ಸುಳ್ಳು ಸುದ್ದಿಗಳನ್ನು ಏನು ತರ್ತೀಯಲ್ಲ, ಅದು ಅದರ ಹಂಗೆ ಇದು. ಅವು ಒಮ್ಮೆ ಹರಡಿಬಿಟ್ರೆ ಅವನು ನೀವು ತಡೀಲಿಕ್ಕಾಗಲ್ಲ, ಅವನು ಹೊರಗೆ ತರಲಿಕ್ಕಾಗಲ್ಲ, ಅದಕ್ಕೆ ಅವನ್ನ ಹಿಂದಕ್ಕೆ ತಕ್ಕೊಳ್ಳಿಕ್ಕಾಗಲ್ಲ ಮಗೋ, ಅಂಥವು ಹರಡಬಾರ್ದು ಅಂತ ಹೇಳ್ತಾ. ಈ ಗುಲ್ಲು ಮಾತುಗಳು, ಗಾಳಿ ಮಾತುಗಳು, ವದಂತಿಗಳ ತುಂಡುಗಳು ಎಷ್ಟೊಂದು ಸರಳವಾಗಿ ಹರಿದಾಡಿ ಬಿಡ್ತಾವಲ್ಲ, ಹರಿದಾಡಿ ಬಿಡ್ತಾವೆ. ಅವು ಎಷ್ಟೊಂದು ಹಾನಿ ಮಾಡ್ತಾವ ಅಂತ ತಿಳ್ಕೊಂಡು ಸ್ವಲ್ಪ ಆದರೂ ಯಾರೂ ವಿಚಾರ ಮಾಡೋದಿಲ್ಲ, ಆಲೋಚಿಸುವುದಿಲ್ಲ. ನೂರಾರು ಜನರ ಜೀವನವನ್ನು ಆಘಾತಕ್ಕೆ ಒಳಪಡಿಸ್ತಾವಂತ ಎಷ್ಟೋ ಸರಿ ಈ ಗುಲ್ಲು ಮಾತು, ಗಾಳಿ ಮಾತು, ವದಂತಿಗಳು ಎಷ್ಟೋ ನೂರಾರು ಜನರ ಜೀವನವನ್ನು ಹಾಳು ಮಾಡ್ತಾವಂತ. ಅದಕ್ಕೆ ಇವನ್ನ ಮತ್ತು ಅವನು ಒಮ್ಮೆ ನೀವು ಮಾತಾಡಿಬಿಟ್ರಂದ್ರೆ ಅದು ಹರಡಿ ಮತ್ತೊಬ್ಬರು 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 ಬಾಯಿಂದ ಹಂಗೆ ಹರಡ್ಕೋತ ಹೋಗಿಬಿಡ್ತದೆ, ಹಂಗೆ ಅವು ಉಳಿದು ಬಿಡ್ತಾವ.
ಅದಕ್ಕೆ ಏನು ಪರಿಹಾರಪ್ಪ ಅಂತದ್ದು ಮಾತಾಡಬಾರ್ದು ಅಂತ ಒಂದನೇದ್ದು. ಆಮೇಲೆ ನಾವು ಇನ್ನೊಬ್ಬರಲ್ಲಿ ಒಳ್ಳೆಯದನ್ನು ಬೆಳೆಸುವುದನ್ನಕ್ಕೆ ಪ್ರಯತ್ನ ಮಾಡಬೇಕು. ಮತ್ತೊಬ್ಬರಲ್ಲಿ ಒಳ್ಳೆಯದನ್ನು ಬೆಳೆಸೋದಕ್ಕೆ ನಾವು ಪ್ರಯತ್ನ ಮಾಡಬೇಕು. ಆಗ ಏನಾಗ್ತದೆ, ಅವರಲ್ಲಿಯ ತಪ್ಪುಗಳನ್ನು ಕುರಿತು ನೀನು ಕಡಿಮೆ ಕಳವಳ ಪಡಿತಿ ಮತ್ತು ಮಾತಾಡೋದೇ ಇಲ್ಲ. ಹೀಗಾಗಿ ಒಳ್ಳೆಯದೇ ಬೆಳೆಯುತ್ತದೆ, ಒಳ್ಳೆಯದೇ ಬೆಳೆಯುತ್ತದೆ. ಈ ರೀತಿಯ ಒಂದು ವಿಧಾನ, ಇದರ ಆಚರಣೆ ಅಂದರೆ ಬೇರೆಯವರಲ್ಲಿ ನೀವು ಒಳ್ಳೆಯದನ್ನೇ ಬೆಳೆಸಬೇಕು, ನಿಮ್ಮಲ್ಲಿನೂ ಒಳ್ಳೆಯದನ್ನೇ ಬೆಳೆಸಿಕೊಳ್ಳಬೇಕು. ಇದರಿಂದ ಏನಾದರೂ ಒಂದು ಕೆಟ್ಟಿದ್ದರೂ ಅದನ್ನು ಸೆಕೆಂಡ್ ಅವು ಅದನ್ನು ಅದರ ಬಗ್ಗೆ ಲಕ್ಷ್ಯ ಕೊಡಬಾರದು, ಹಾಗೆ ಲಕ್ಷ್ಯ ಕೊಡಬಾರದು. ಆ ರೀತಿಯ ಒಂದು ವಿಧಾನದ ಆಚರಣೆ ಏನದಲ್ಲ, ಅದು ನಿಮ್ಮನ್ನು ಒಂದು ಸಂತೋಷದತ್ತ, ಅಂದರೆ ಸ್ವರ್ಗದ ಮುನ್ನರಿವಿನತ್ತ, ಅಂದರೆ ಏನು ಸ್ವರ್ಗಕ್ಕೆ ಕರ್ಕೊಂಡು ಹೋಗೋದಿಲ್ಲ, ಒಂದು ಸಂತೋಷ, ನಿಮಗೆ ಸಂತೋಷವನ್ನು ಕೊಡ್ತದೆ ಅಂಥೇಳಿ ಜೆ ಮಾರುಸ್ ಅವರು ಹೇಳ್ತಾ ಇದ್ದಾರೆ. ಕೊನೆಗೆ ಒಂದು ಅಂಡ್ರ ಬರಹ, a slippery mouth worketh ruin, Proverb 26:28. ಒಂದು ತಪ್ಪು ನುಡಿದ ಆ ಬಾಯಿ, ಒಂದು ಬಾಯಿಂದ ಏನಾದರೂ ಒಂದು ಕ್ಷುಲ್ಲಕವಾದ ಮಾತು ಹೊರಬಿತ್ತು ಅಂತಂದರೆ ಅದು ಎಷ್ಟೊಂದು ನಾಶಕ್ಕೆ, ಎಷ್ಟೊಂದು ವೇದನೆಗೆ ಕಾರಣ ಆಗ್ತದೆ ಎಂಬುದನ್ನು ದೇವರ ಬಲ್ಲ. ಅದಕ್ಕೆ ಮಾತನಾಡ್ಬೇಕಾದ್ರೆ ಬಹಳ ಎಚ್ಚರದಿಂದ ಮಾತನಾಡಬೇಕು, ಬಹಳ ಎಚ್ಚರದಿಂದ ಮಾತುಗಳನ್ನು ಆಡಬೇಕು ಅನ್ನುವಂತಹ ಒಂದು ಎಚ್ಚರವನ್ನು ಇಲ್ಲಿ ಜೆ ಮಾರುಸ್ ಅವರು ಕೊಡ್ತಾರೆ ಅಂತ ಹೇಳುತ್ತಾ ಇಂದಿನ ನನ್ನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.